ಸಮಾಜ ಜಿಲ್ಲಾ ಸಮನ್ವಯ ಸಮಿತಿ ಅಧ್ಯಕ್ಷರು ಇವರು ಬಾಲು ಅಂತ ಹೇಳಿ ಜಿಲ್ಲಾ ನಿರ್ದೇಶಕರು, ಬೋರಪ್ಪ ಅಂತ ಹೇಳಿ ಇವರು ಜಿಲ್ಲಾ ನಿರ್ದೇಶಕರು, ಮಂಡ್ಯ ಜಿಲ್ಲಾ ಸವಿತಾ ಸಮಾಜ ಬೋರಪ್ಪ ಬೋರಪ್ಪ ಮೈಕ್ ಆನ್ ಮಾಡ್ಕೊಳ್ಳಿ ಸರ್.
ಜೋರಾಗಿ ಹೇಳಿ. ಬೋರ್. ಜಿಲ್ಲಾ ಸವಿತಾ ಸಮಾಜದ ನಿರ್ದೇಶಕರು, ಮಂಡ್ಯ ಜಿಲ್ಲೆ ನಿರ್ದೇಶಕರು. ಕೊಟ್ಟದಲ್ಲ.
ಹಡಪದಪ್ಪಣ್ಣ ಜಯಂತ್ಯೋತ್ಸವ ಮಂಡ್ಯ ಜಿಲ್ಲಾ ಪತ್ರಕರ್ತ ನನ್ನ ಆತ್ಮೀಯ ಮಿತ್ರರಿಗೆ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ, ಈ ಕಾರ್ಯಕ್ರಮಕ್ಕೆ ಜಿಲ್ಲಾ ನಿರ್ದೇಶಕರಾದ ನಮ್ಮ ಹೊಸೂರು ಬಾಲುಣ್ಣವರು, ಅದೇ ಥರ ನಮ್ಮ ಹೊಸೂರು ಬಾಲುಣ್ಣವರು
ಬಾಲು.
ಹೆಸರು ಬಾಲಕೃಷ್ಣನ ಬಾಲನ?
ಬಾಲು
ಹೇಳಿ ಹೇಳಿ.
ಜಿಲ್ಲಾ ನಿರ್ದೇಶಕರಾದ ಹಿರಿಯ ಮುಖಂಡರಾದ ನಮ್ಮ ಅಲೆಗೆರೆ ಬೋರಪ್ಪ ಅವರು, ಅದೇ ಥರ ನಮ್ಮ ಮಂಡ್ಯ ಜಿಲ್ಲೆ ಹಿರಿಯ ಮುಖಂಡರಾದ ನಮ್ಮ ಮಂಟೆಲಿಂಗಪ್ಪ ಅವರು,
ಮಂಟೆ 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 ಲಿಂಗಯ್ಯ.
ನಮ್ಮ ಸ್ನೇಹಿತರಾದ ತ್ರಿವೇಣಿ ಮೂರ್ತಿಯವರು, ತ್ರಿವೇಣಿ ಮೂರ್ತಿ,
ಏನ್- ಏನೇನೋ ಅವ್ರ ಹೆಸರು? ತ್ರಿವೇಣಿ.
ಶಿವಶರಣ ಹಡಪದಪ್ಪಣ್ಣ ಜಯಂತಿ ಹತ್ತನೇ ತಾರೀಕು ಏಳನೇ ತಿಂಗಳು ಇಲ್ಲಿ ನಮ್ಮ ಕಲಾಮಂದಿರದಲ್ಲಿ ಕೃಷ್ಣ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಲಾಮಂದಿರದಲ್ಲಿ ಬೆಳಿಗ್ಗೆ ಹನ್ನೊಂದು ಮೂವತ್ತಕ್ಕೆ ಆ ಉದ್ಘಾಟನೆ ಕಾರ್ಯಕ್ರಮವನ್ನು ಶಂಕರನಾಥ ಗುರುಜಿ ಸ್ವಾಮೀಜಿಗಳು, ಜಗದ್ಗುರು ಶ್ರವಣಮಠ, ಹಳೇಬೀಡು, ಪಾಂಡವಪುರ ತಾಲೂಕು, ಮಂಡ್ಯ ಜಿಲ್ಲೆ. ಕಾರ್ಯಕ್ರಮಕ್ಕೆ ಎಚ್ ಡಿ ಕುಮಾರಸ್ವಾಮಿ ಅವರು, ಜಿಲ್ಲಾ ಉಸ್ತುವಾರಿ ಮಂತ್ರಿಯಾದ ಚಲುವರಾಯ ಸ್ವಾಮಿ ಅವರು, ಅದೇ ಥರ ನಮ್ಮ ಶ್ರೀರಂಗಪಟ್ಟಣ ಎ ಬಿ ರಮೇಶ್ ಬಾಬು ಬಂಡಿ ಸಿದ್ದೇಗೌಡರು, ನಮ್ಮ ನೆಚ್ಚಿನ ಶಾಸಕರಾದ ಬಿ ಎಂ ನರೇಂದ್ರ ಸ್ವಾಮಿ ಅವರು ಹಾಗೂ ಮಂಡ್ಯ ಜಿಲ್ಲಾ ಅಧ್ಯಕ್ಷತೆಯನ್ನು ವಹಿಸಿದಂಥ ನಮ್ಮ ಆತ್ಮೀಯರಾದ ಪಿ ರವಿಕುಮಾರ್ ಗಣಿಗವರು, ಅದೇ ಥರ ಜಿ ಮಾದೇಗೌಡರು, ದಿನೇಶ್ ಗೂಳಿಗೌಡರು, ಮಂಡ್ಯ ವಿಧಾನಸಭಾ ಕ್ಷೇತ್ರದ ಉದಯರವರು, ಇನ್ನು ಮಂಡ್ಯ ಜಿಲ್ಲೆಯ ಪಕ್ಷದ ನಿಗಮ ಮಂಡಳಿ ಅಧ್ಯಕ್ಷರುಗಳಾಗ್ಬೋದು, ಸದಸ್ಯರಾಗ್ಬೋದು, ಅದೇ ಥರ ಮಂಡ್ಯ ನಗರ ಪುರಸಭೆ, ನಗರಸಭೆ ಸದಸ್ಯರು, ಅಧ್ಯಕ್ಷರುಗಳು, ಎಲ್ಲ ಜನಪರ ಸಂಘಟನೆ ಅಧ್ಯಕ್ಷರು, ಮುಖಂಡರುಗಳು, ರೈತಪರ ಸಂಘಟನೆ ಎಲ್ಲ ಅಧ್ಯಕ್ಷರು, ಮುಖಂಡರುಗಳೆಲ್ಲ ಈ ಕಾರ್ಯಕ್ರಮಕ್ಕೆ ಒಂದು ಕಾರ್ಯಕ್ರಮವನ್ನು ಮಾಡಿ ಭಾಗವಹಿಸಿ ಯಶಸ್ವಿ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಈ ಮೂಲಕ ನಾನು ತಿಳಿಸ್ತಾ ಇದ್ದೇನೆ. ಅದೇ ಥರ ಜಿಲ್ಲೆಯಲ್ಲಿ ಎಲ್ಲ ಏಳು ತಾಲೂಕು ಅಧ್ಯಕ್ಷರುಗಳು, ಮಂಡ್ಯ ತಾಲೂಕು ಸವಿತಾ ಸಮಾಜ ಅಧ್ಯಕ್ಷರು, ಮದ್ದೂರು ತಾಲೂಕು, ಮಳವಳ್ಳಿ ತಾಲೂಕು, ಶ್ರೀರಂಗಪಟ್ಟಣ ತಾಲೂಕು, ಪಾಂಡವಪುರ ತಾಲೂಕು, ನಾಗಮಂಗಲ ತಾಲೂಕು, ಕೆ ಆರ್ ಪೇಟೆ ತಾಲೂಕು, ಎಲ್ಲ ತಾಲೂಕು ಅಧ್ಯಕ್ಷರುಗಳು, ಎಲ್ಲ ತಾಲೂಕಿನ ಮುಖಂಡರುಗಳು, ಮಹಿಳಾ ಘಟಕದ ಅಧ್ಯಕ್ಷರುಗಳು ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಎಲ್ಲ ಜಿಲ್ಲೆಯ ಎಲ್ಲ ಹೋಬಳಿ ಅಧ್ಯಕ್ಷರುಗಳು ಈ ಕಾರ್ಯಕ್ರಮಕ್ಕೆ ಬರ್ತಿದ್ದಾರೆ. ಬಂದು ಭಾಗವಹಿಸಿ ಯಶಸ್ವಿ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಈ ಮೂಲಕ ನಾನು ಕೇಳ್ಕೊತಾ ಇದ್ದೇನೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಸಮಾಜದ ಹಿರಿಯ ರಾಜ್ಯ ಕಂಡಂತ ಮುಖಂಡರಾದ ಎಂ ಸಿ ವೇಣುಗೋಪಾಲ್ ಸರ್ ಅವರು ಈ ಕಾರ್ಯಕ್ರಮಕ್ಕೆ ವಿಶೇಷ ಅತಿಥಿಯಾಗಿ ಭಾಗವಹಿಸಿದ್ದಾರೆ.
ಅದೇ ಥರ ಉಪನ್ಯಾಸಕರಾಗಿ ಏನು ಡಾಕ್ಟರ್ ಅನಿತಾ ಮೇಡಮ್ ಕೂಡ ಬರ್ತಿದ್ದಾರೆ ಉಪನ್ಯಾಸಕರಾಗಿ, ಅಪ್ಪಣ್ಣವರ ವಚನಗಳನ್ನ ತಿಳಿಸಿದ ದಿವಸ. ಅದೇ ಥರ ನಮ್ಮ ಏನು ಮಂಡ್ಯ ಜಿಲ್ಲೆಯಿಂದ ನಮ್ಮ ಎತ್ತಂಬಾಡಿ ಗ್ರಾಮದ ಗುಣಶೇಖರ್ ಅಂತ ಒಬ್ಬರು ಸೈಂಟಿಸ್ಟ್ ಆಗಿ ಮೊನ್ನೆ ತಾನೇ ಅದು ಪ್ರಚಾರ ಆಯಿತು, ಗುಣಶೇಖರ್ ಅಂತ ಕೃಷಿ ವಿಜ್ಞಾನದಲ್ಲಿ ಅವರು ರಾಜ್ಯಕ್ಕೆ ಪ್ರಥಮ ಸ್ಥಾನ ಇದ್ದಾರೆ. ಅವರು ಕೂಡ ಆ ಕಾರ್ಯಕ್ರಮದಲ್ಲಿ ಸರ್ಕಾರದ ವತಿಯಿಂದ ಅಪ್ಪಣ್ಣವ್ರ ಜಯಂತಿ ಕಾರ್ಯಕ್ರಮದಲ್ಲಿ ಅವ್ರಿಗೆ ಒಂದು ಅಭಿನಂದನೆಯನ್ನ ನಾವು ತಿಳಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ವಿ. ಸಮಾಜದ ಮಕ್ಕಳುಗಳು S L C P U C ಮಕ್ಕಳುಗಳು ನಮ್ಮ ಸಮಾಜದ ಮಕ್ಕಳುಗಳು ಅತಿ ಹೆಚ್ಚು ಯಾರು ಅಂಕಗಳನ್ನ ತೆಗೆದಿದ್ದಾರೆ ಅವ್ರಿಗೂ ಕೂಡ ಅವತ್ತು ನಾವು ಹಿರಿಯ ಕಲಾವಿದರಿಗೆ, ಕ್ಷೌರಿಕ ವೃತ್ತಿ ಮಾಡ್ತಾ ಇರುವಂಥ ಹಿರಿಯ ಕ ಈ ನಾಗರಿಕರಿಗೆ ಅವ್ರಿಗೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ನಾವು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಅದೇ ಥರ ತಾವು ಪತ್ರಿಕಾ ಮಿತ್ರರು ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಅಪ್ಪಣ್ಣನವರ ಒಂದು ಏನು ಅವರ ನುಡಿ ಹಿಂದೆ ಅವರ ನಡೆದು ಬಂದಂಥ ದಾರಿ, ಬಸವಣ್ಣವ್ರ ಜೊತೆ ಹೇಗೆ ಅವರು ಅವರ ಆಪ್ತ ಮಿತ್ರರಾಗಿ ಕೆಲಸ ಮಾಡ್ತಿದ್ರು, ಅವ್ರನ್ನ ಬಸವಣ್ಣವ್ರನ್ನ ಭೇಟಿ ಮಾಡಬೇಕು ಅಂತಂದ್ರೆ ಅವ್ರ ಆಪ್ತ ಕಾರ್ಯದರ್ಶಿಯಾಗಿ ನಮ್ಮ ಸಮುದಾಯದ ಪರಮ ಪೂಜ್ಯ ಗುರುಗಳಾದ ಅಪ್ಪಣ್ಣವ್ರನ್ನ ಕೂಡ ಅವ್ರನ್ನ ಇಟ್ಕೊಂಡು ಅವ್ರನ್ನ ಭೇಟಿ ಆಗ್ಬೇಕು ಅಂದ್ರೆ ಅಪ್ಪಣ್ಣವ್ರನ್ನ ಫಸ್ಟ್ ಭೇಟಿ ಮಾಡಿ ನಂತರ ಬಸವಣ್ಣವ್ರನ್ನ ಭೇಟಿ ಮಾಡ್ಬೇಕಾದಂತ ಆ ಕಾಲದಲ್ಲೇ ಅಂತ ಇಪ್ಪತ್ತೊಂದನೇ ಶತಮಾನದಲ್ಲೇ ಕೂಡ ಅವರು ಅವ್ರನ್ನ ಆಪ್ತರಾಗಿ ಇಟ್ಕೊಂಡಿದ್ರು. ಆಗ ಪರಮ ಪೂಜ್ಯ ಗುರುಗಳ ಕಾರ್ಯಕ್ರಮಕ್ಕೆ ಜೊತೆಗೆ ನಮಗೆ ಸರ್ಕಾರ ಎರಡು ಜಯಂತಿ ಕೊಟ್ಟು, ಸವಿತಾ ಮಹರ್ಷಿ ಜಯಂತಿ ಜೊತೆಗೆ ಹಡಪದ ಅಪ್ಪಣ್ಣ ಜಯಂತಿ. ಸವಿತಾ ಮಹರ್ಷಿ ಜಯಂತಿ ಬಂದು ರಥಸಪ್ತಮಿ ದಿನ ಆಗುತ್ತೆ. ಇದು ಅಪ್ಪಣ್ಣ ಜಯಂತಿ ಈ ಹುಣ್ಣಿಮೆಲಿ ಬೀಳುತ್ತೆ. ಅದರಿಂದ ನಮಗೆ
ಕೆಂಪರಾಜ್ ಅವರೇ, ನಿಮ್ಮ ಸವಿತಾ ಜಿಲ್ಲೆಯಲ್ಲಿ
ಎಷ್ಟು ಜನ ಸದಸ್ಯ
ಒಂದು ನಾಲ್ಕೂವರೆ ಸಾವಿರ ಜನ, ನಾಲ್ಕೂವರೆ ಸಾವಿರ ಜನ
ಎಷ್ಟು ಒಟ್ಟು ಟೋಟಲ್ ನಿಮ್ಗೆ ಇರೋದು? ಒಟ್ಟು ಎಷ್ಟು ಜನ ಇದ್ದಾರೆ?
ಒಟ್ಟು ಐವತ್ತು ಸಾವಿರ ಜನಸಂಖ್ಯೆ ಇದೆ
ಐವತ್ತು ಸಾವಿರ ಜನಕ್ಕೆ ನಾಲ್ಕೂವರೆ
ಜಿಲ್ಲೆಯಲ್ಲಿ?
ಜಿಲ್ಲೆಯಲ್ಲಿ ಜಿಲ್ಲೆಯಲ್ಲಿ.
ಸಾವಿರ ಸಾಕಾ?
ಅಂದ್ರೆ ಇನ್ ಕೆಲವ್ರದ್ದು ಸದಸ್ಯತ್ವ ಆಗೋದು ಇನ್ನು ಕಾರ್ಡು ಸರಿಯಾಗಿ ಜನರೇಟ್ ಆಗಿಲ್ಲ. ಅದೇ ಅದೆಲ್ಲ ಬಂದ್ರು ಇನ್ನೂ ಒಂದು ಹತ್ತು ಸಾವಿರ ಕಾರ್ಡ್ಗಳು ಇನ್ನೂ ಪ್ರಿಂಟ್ ಆಗಿಲ್ಲ.
ನಾಲ್ಕೂವರೆ ಸಾವಿರದಲ್ಲಿ ಇನ್ನೂ ಇದ್ದಾರೆ ಅಷ್ಟು ಜನ. ನಿಮ್ಮನ್ನ ವರ್ಷಕ್ಕೆ ಒಮ್ಮೆ ಒಂದೇ ಸರಿ ನೋಡ್ತಾ ಇರೋದು ನಾವು. ಈ ಜಯಂತಿ ಹಡಪದ ಅಂತ ವಿಚಾರದಲ್ಲಿ ಅಷ್ಟೇ ನೋಡ್ತಾ ಇರೋದು.
ಆ ಥರದ್ದೇನು ಆ ಥರದ್ದು ಏನಾದ್ರು ಸಮಸ್ಯೆಗಳೇನಾದ್ರು ಆದಾಗ ನಾವು ಅಲ್ಲೇ ಕೂತು ಬೇರೆ ದೌರ್ಜನ್ಯ ಘಟನೆಗಳಾಗ್ದಂಗೆನೆ ಅಲ್ಲೇ ಕೆಲವು ಸಂದರ್ಭದಲ್ಲಿ ಚಿಕ್ಕದ್ರಲ್ಲೇ ಕೂಡ ನಾವು ಅದನ್ನು ಸರಿಪಡಿಸುವಂತ ಕೆಲಸನೂ ಮಾಡ್ತೀವಿ.
ನೀವು ಎಷ್ಟು ಗ್ರಾಮಗಳು ಭೇಟಿ ಕೊಟ್ಟಿದ್ದೀರಿ?
ನಾವು ಎಲ್ಲ ತಾಲೂಕು ಆಲ್ರೆಡಿ ವಿಸಿಟ್ ಕೊಟ್ಟಿದ್ದೀವಿ, ಎಲ್ಲ ಹೋಬಳಿಗಳಿಗೂ ಭೇಟಿ ಕೊಟ್ಟಿದ್ದೀವಿ.
ಸರ್, ಈಗ ನಿಮ್ಮಲ್ಲೇ ಸವಿತಾ ಸಮಾಜ ಅನ್ನೋದು ಎರಡಿದೆಯಲ್ಲ, ಮಂಡ್ಯದಲ್ಲಿ ಇನ್ನೂ ಒಂದು
ಇವತ್ತು ನೋಡಿ, ಅಂದ್ರೆ ರಾಜ್ಯ ಕಮಿಟಿಯಿಂದ ನಮ್ದು ಕರ್ನಾಟಕ
ಅವ್ರಂತಾರೆ, ಅವರು ಇವು ನಮ್ದೇ ಬೇರೆ ಅವ್ರದೇ ಬೇರೆ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಅಂತಾರೆ.
ಕರ್ನಾಟಕ ರಾಜ್ಯ ಸವಿತಾ ಸಮಾಜದ ಅಡಿಯಲ್ಲಿ ನಾವು
ಅವರು ಅದನ್ನೇ ಹೇಳ್ತಾರಲ್ಲ, ಅವರು ಒಂದು ಅಧ್ಯಕ್ಷರು ಉಪಾಧ್ಯಕ್ಷರು ಪದಾಧಿಕಾರಿಗಳು ಅವರು ಆರ್ ಸಾವಿರ ಜನ ಮಾಡ್ಕೊಂಡಿದೀವಿ ಅಂತ ಹೇಳಿದ್ರು.
ಅದು ಅದು ಜಿಲ್ಲೆ ಲೆವೆಲಲ್ಲಿ ಅದು ಒಂದು ಐದಾರು ರೂಪಾಯಿ ಇದೆ. ಏನೋ ಭಜಂತ್ರಿ ಸೇವಾ ಸಮಿತಿ ಅಂತ ಒಂದು ಮಾಡ್ಕೊಂಡಿದ್ದಾರೆ, ನಾಯರಾಜ ಕ್ಷತ್ರಿಯ ಅಂತ ಒಂದು ಮಾಡ್ಕೊಂಡಿದ್ದಾರೆ.
ಅದೇ ಸವಿತಾ ಸಮಾಜದನ್ನೇ ನಾನು ಕೇಳ್ತಾ ಇರೋದು, ಇನ್ನೊಂದು ಇದೆಯಲ್ಲ ಇದೇ ತರದ್ದು.
ಇಲ್ಲ ಇಲ್ಲ, ಐದಾರು ಇದೆ, ಐದಾರು. ಆದ್ರೆ ರಾಜ್ಯದ್ದು ಒಳ್ಳ ಏನು ಕರ್ನಾಟಕ ರಾಜ್ಯ ಸವಿತಾ ಸಮಾಜದ ಅಡಿಲಿ ಇವೆಲ್ಲ ಬರುವಂತದ್ದು ಇದೆ.
ಅಲ್ಲ, ರಾಜ್ಯದಲ್ಲಿ ಇರ್ಲಿ, ಆದ್ರೆ ಅವರೆಲ್ಲ ಹೇಳೋದೇನೋ ಆ ಸವಿತಾ ಸಮಾಜದ ಅದಕ್ಕೂ ನಮಗೂ ಸಂಬಂಧ ಇಲ್ಲ.
ಇದು ಸರ್ಕಾರದ ವತಿಯಿಂದ ನಡೀತಿರೋ ಕಾರ್ಯಕ್ರಮನ ಅಥವಾ ನೀವು
ಇಲ್ಲ ಇಲ್ಲ, ಸರ್ಕಾರದ ವತಿಯಿಂದ, ಜಿಲ್ಲಾಡಳಿತ, ತಾಲೂಕು ಕನ್ನಡ ಸಂಸ್ಕೃತಿ ಇಲಾಖೆಯಿಂದಲೇ ನಡೀತಾ ಇದೆ.
ಅವರೇ ಜಿಲ್ಲಾಡಳಿತನೇ ಪ್ರಚಾರ ಕೊಟ್ಟು ನೀವು ಯಾಕೆ ಇಲ್ಲಿ ಬಂದ್ರಿ? ಹಾ?
ಇಲ್ಲ, ಅವರು ಕೂಡ ನಿಮ್ಮ ಅಂದ್ರೆ ಈ ಕಾರ್ಯಕ್ರಮಕ್ಕೆ ನಮ್ಮ ಏನು ಎಕ್ಸ್ ಎಮ್ ಎಲ್ ಸಿ ಅವರೆಲ್ಲ ಬರ್ತಾ ಇರೋದ್ರಿಂದ, ನಾವೆಲ್ಲ ಭೇಟಿ ಮಾಡಿರೋದ್ರಿಂದ ಈ ಕಾರ್ಯಕ್ರಮ ಒಂದು
ಇರ್ಲಿ. ಈಗ ವಾರ್ತಾ ಇಲಾಖೆ ಮುಖಾಂತರ ಅವರೇ ಪ್ರಚಾರ ಮಾಡ್ತಾರೆ.
ಅವರು ಮಾಡಿದ್ರು.
ಮಾಡ್ತಾವ್ರೆ ಇಲಾಖೆಯಿಂದ ಅವರು.